ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನಾನಿವತ್ತು ನಿಮಗೆ ಯಾವ ಅಡುಗೆ ತೋರಿಸ್ತಾ ಇದ್ದೀನಪ್ಪ ಅಂದರೆ ಕಾಯಿ ಒಬ್ಬಟ್ಟು ಮಾಡೋದು ಹೆಂಗೆ ಅಂತೇಳಿ. ಸಾಮಾನ್ಯ ಎಲ್ಲರೂ ಮೈದಾ ಹಿಟ್ಟಿನಾಗ ಮಾಡ್ತಾರೆ. ನಾನು ಇವತ್ತು ಬರೀ ಗೋಧಿ ಹಿಟ್ಟು ಬಳಸ್ಕೊಂಡಿದ್ದೀನಿ. ಗೋಧಿ ಹಿಟ್ಟಿಂದನೇ ಕಾಯಿ ಒಬ್ಬಟ್ಟು ಮಾಡ್ತಿರೋದು. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನೀವು ಒಂದು ಸತಿ ಮಾಡ್ಕೊಂಡು ತಿಂದರೆ ಮೈದಾ ಹಿಟ್ಟು ಮೂಸು ನೋಡೋದಿಲ್ಲ, ಅಷ್ಟು ಚೆನ್ನಾಗಿರ್ತವೆ ಇವು. ಅದಕ್ಕಿಂತ ಘನವಾಗಿರ್ತವೆ ಮೈದಾ ಹಿಟ್ಟು ಹಾಕಿ ಮಾಡೋದಕ್ಕಿಂತ. ಮಾಡೋದಂತೂ ಭಾಳ ಅಂದರೆ ಭಾಳ ಸುಲಭ. ಎಣ್ಣೆ ಅಂತೂ ಭಾಳ ಕಡಿಮೆ ಬಳಸಿರೋದು. ಎಣ್ಣೆ ಹಾಕಿ ತಟ್ತಿಲ್ಲ, ಚಪಾತಿ ಉಜ್ಜಿದಂಗೆ. ಅಂದರೆ ಚಪಾತಿ ನಾವು ಹೆಂಗೆ ಮಾಡ್ತೀವೋ ಹಂಗೆ ಇದನ್ನು ಮಾಡೋದು. ಯಾರು ಬೇಕಾದ್ರೂ ಮಾಡ್ಬೋದು, ಗೊತ್ತಾಯ್ತಾ? ಮೈದಾ ಹಿಟ್ಟಿಗಿಂತ ಚೆನ್ನಾಗಿರುತ್ತೆ ರುಚಿ. ನೀವೇ ಅಂತೀರ ಮೈದಾ ಹಿಟ್ಟಿಗಿಂತ ಘನವಾಗಿ ಬಂದವು ಹೇಳು ಅಂತೇಳಿ ಅಂತ. ನಾನು ಈ ಕಾಯಿ ಹೋಳಿಗೆ ಮಾಡೋದಕ್ಕೆ ಒಂದು ಒಣಕಾಯಿ ತಗೊಂಡಿದ್ದೀನಿ. ಒಣಕಾಯಿ ತಗೊಳ್ರಿ, ಎಳೆಕಾಯಿ ಆದರೆ ಏನಾಗುತ್ತಪ್ಪ ಅಂದರೆ ತಡಿಯಲ್ಲ, ಹೋಳಿಗೆಗಳು ಗಾಢ ಕೆಟ್ಟು ಬಿಡ್ತವೆ. ಇವಾದರೆ ಒಂದು 4-5 ದಿನ ಇರ್ತವೆ. ಇಂಥದ್ದೊಂದು ಒಣಕಾಯಿ ತಗೊಂಡು ಒಡ್ಕೊಂಡು ಅದನ್ನು ತುರ್ಕೊಂಡಿದ್ದೀನಿ, ಗೊತ್ತಾಯ್ತಾ? ನೋಡಿರಿ, ಒಂದು ಗೆರೆ ಇರುತ್ತಲ್ಲ, ಗೆರೆ ಮೇಲೆ ಸರಿಯಾಗಿ ಹೊಡೆದ್ರಿ ಅಂತಂದರೆ ಕರೆಕ್ಟಾಗಿ ನಡೂತಕ್ಕೆ ಕಾಯಿ ಚೆನ್ನಾಗಿ ಒಳಕೆ ಆಗ್ತವೆ, ಎರಡು ಒಳಕೆ ಆಗುತ್ತೆ, ಗೊತ್ತಾಯ್ತಾ? ಇಷ್ಟೇ. ಫಸ್ಟ್ಗೆ ನಾವು ಗೋಧಿ ಹಿಟ್ಟು ಕಲಸಿಟ್ಬಿಡೋಣ. ನೋಡಿರಿ, ಇದು ದೊಡ್ಡ ಕಣ್ಣಿನ ಸಾರಣೆ ತಗೋಬೇಡ್ರಿ, ಆಯಿತಾ? ಒಂಚೂರು ನೋಡಿ, ಇಷ್ಟು ದೊಡ್ಡದಿರೋದು ತಗೋಬೇಡ್ರಿ, ಸಣ್ಣದಿರಬೇಕು. ಸಣ್ಣ ಕಣ್ಣಿನ ಸಾರಣೆಗೆ ಸಾರಣೆ ಹಾಕ್ಕೋಬೇಕು ಗೋಧಿ ಹಿಟ್ಟನ್ನ, ಗೊತ್ತಾಯ್ತಾ? ನಿಮಗೊಂದು ಅಳತೆ ಗೊತ್ತಾಗಲಿ ಅಂತೇಳಿ ಹೇಳ್ತೀನಿ ನೋಡಿರಿ. ಇಂಥದ್ದೊಂದು ಕಪ್ನ ಒಂದು 2 ಕಪ್ ಗೋಧಿ ಹಿಟ್ಟು ಕಲಿಸ್ಕೊತೀನಿ, ಉಳಿದಿದ್ದನ್ನು ಚಪಾತಿ ಮಾಡ್ಕೊತೀನಿ, ಗೊತ್ತಾಯ್ತಾ? ಇದು ಇಂಥ ಕಪ್ನ ಒಂದು 2 ಕಪ್ ಗೋಧಿ ಹಿಟ್ಟು ಅಂದಾಜಿಗೆ ಹಾಕಿ ತಿನ್ನೋಣ, ನನಗೆ ಗೊತ್ತಾಗುತ್ತೆ. ನಿಮಗೊಂದು ಅಳತೆ ಗೊತ್ತಾಗಲಿ ಅಂತೇಳಿ ನಾನು ಆ ಕಪ್ಪಿನ ತೋರಿಸಿದ್ದು ಎಷ್ಟು ಬೇಕಾಗುತ್ತೆ ಅಂತ. ಚಪಾತಿಗೂ ಬೇಕು ಹಿಟ್ಟು ಹೆಂಗೂ, ಹಂಗಾಗಿ ಒಂಚೂರು ಜಾಸ್ತಿನೇ ಕಲಿಸ್ಕೊತೀನಿ. ಮಿಕ್ಕಿದ್ದನ್ನ ಚಪಾತಿ ಮಾಡ್ಕೋಬೋದು, ಮಿಕ್ಕಲಿಲ್ಲ ಅಂತಂದರೆ ಇನ್ನೊಂದು ಸತಿ ಕಲಿಸ್ಕೋಬೋದು, ಸಾಕು. ಯಾವುದೇ ಅಡುಗೆ ಮಾಡೋದಕ್ಕೆ ಮುಂಚೆ ಹಿಟ್ಟನ್ನ ಸಾರು ನಡ್ಕೋಬೇಕು. ನೋಡಿರಿ, ಒಂದಿಷ್ಟು ಉಬ್ಬಲು ಅಂತದ್ದು ಬಂತಂದರೆ ತೌಡು ಅಂತೀವಲ್ಲ ಅಷ್ಟು. ಇದನ್ನ ಹಾಕ್ಯಣಕ್ಕೆ ಹೋಗ್ಬಿಟ್ರಿ, ಇದನ್ನೇನು ಬಿಸಾಕಲ್ಲ, ಮತ್ತು ಚಪಾತಿ ಮಾಡಿದರೆ ಅದನ್ನು ಅದಕ್ಕೆ ಹಾಕ್ಯಂತೀನಿ. ಒಂಚೂರು ಉಪ್ಪು ಹಾಕ್ಬೇಕು, ಪುಡಿ ಉಪ್ಪು ಒಂದಿಷ್ಟು. ಆಮೇಲೆ ಒಂದು ತೊಟ್ಟು ಅಡುಗೆ ಎಣ್ಣೆ ಒಂದು 2 ಟೇಬಲ್ ಸ್ಪೂನ್ ಅಂತ ಅಂತೀರಲ್ಲ ಅಷ್ಟು ಅಂತ ತಗೊಳ್ರಿ. ಒಂದಷ್ಟು ಎಣ್ಣೆ ಹಾಕ್ಕೊಳ್ರಿ. ಎಣ್ಣೆ ಹಾಕ್ಕೊಂಡ್ಬಿಟ್ಟು ಈ ಎಣ್ಣೆ ಎಲ್ಲ ಕಡೆಗೂ ಒಂದು ಕೆಣ ಥರ ಚೆನ್ನಾಗಿ ಹಿಂಗೆ ಕಲಸ್ರಿ ಹಿಂಗೆ.
ಆಮೇಲೆ ಇದನ್ನೆಲ್ಲ ಚೆನ್ನಾಗಿ ಎಣ್ಣೆ ಮತ್ತು ಹಿಟ್ಟು ಕುಡ್ಕೆ ಅನ್ನೋ ತನಕನೂ ಚೆನ್ನಾಗಿ ಹಿಂಗೆ ಕಲಸಿದಾದಮೇಲೆ ಅರಿಶಿನ ಪುಡಿ ಚೂರು ಚೂರು ಅಂದರೆ ಚೂರು, ಜಾಸ್ತಿ ಹಾಕ್ಬೇಡ್ರಿ. ಇದು ಗೋಧಿ ಹಿಟ್ಟಾಗಿರೋದ್ರಿಂದ ಜಾಸ್ತಿ ಹಾಕ್ಬಾರ್ದು. ಒಂದು ಚೂರು ಹೌದಲ್ಲ ಅನ್ನೋಷ್ಟು ನೋಡ್ರಿ, ಇಷ್ಟು ಕೈಯಾಗೆ ಆಯ್ತು. ಅದೇನು ಕಲರ್ ಬರಲೇಬೇಕು ಅಂತೇನಿಲ್ಲ. ಮತ್ತು ಅರಿಶಿನ ಹಾಕಿರೋ ಹಿಟ್ಟನ್ನ ಹೆಂಗೆ ಚಪಾತಿ ಮಾಡ್ಕೊಳ್ಳೋದು ಅಂತ ಅನ್ಬೇಡ್ರಿ. ಅರಿಶಿನ ಏನು ತಿನ್ನಬಾರ್ದೇನಲ್ಲ, ಉಳ್ದಿರೋ ಕಣಕ ಹಿಟ್ಟು ಅದೇನು ಕಣಕ ಅಂತ ಕರಿತೀವಿ, ಆದರೆ ಚಪಾತಿ ಮಾಡ್ಕೋಬೋದು, ಏನಲ್ಲ. ಆಮೇಲೆ ನೀರು ನೋಡಿರಿ, ಒಂದೇ ಸತಿ ಬಗ್ಗಿಸ್ಕೊಬೇಡ್ರಿ, ಚೂರು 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 ಹಾಕೊಂಡು ಕಲಿಸ್ಕೋಬೇಕು. ಒಂಚೂರು ಗಟ್ಟಿ, ತೀರಾ ತೆಳ್ಳಗೆ ಕಲಿಸ್ಕೋಬಾರ್ದು. ನಾವು ಮೈದಾ ಹಿಟ್ಟು ಕಲಿಸ್ಕೊಂತೀವಲ್ಲ ಒಬ್ಬಟ್ಟು ಮಾಡೋಕ್ಕೆ, ಅಷ್ಟು ತೆಳ್ಳಗಿರಬಾರ್ದು. ಚಪಾತಿ ಹಿಟ್ಟಿನ ಹದಕ್ಕೆ ಇರಬೇಕು, ಒಂಚೂರು ಗಟ್ಟಿಯಾಗೇ ಇರಬೇಕಿದು. ಹಾಗಾಗಿ ನೀರು ಒಂದು ತೊಟ್ಟೆ ತೊಟ್ಟೆ ಹಾಕ್ಕೊಂಡು ಕಲಿಸ್ಕೊಂತ ಬರ್ರಿ ಆಯ್ತಾ. ತೀರಾ ಮತ್ತು ಹಂಗೂ ಏನಾರು ಒಂಚೂರು ತೆಳ್ಳಗಾಯ್ತು ಅಂದರೆ ಇನ್ನೊಂಚೂರು ಹಿಟ್ಟು ಹಾಕೊಂಡು ನಾದ್ರಿ ಅಷ್ಟೇ. ನೋಡಿ, ಇಷ್ಟು ಈ ಒಂದು ಹದಕ್ಕಿದ್ರೆ ಸಾಕು, ಇಷ್ಟು ಗೊತ್ತಾಯ್ತಾ. ಇಷ್ಟು ಕಲಿಸ್ಕೊಂಡಿದ್ದಾದಮೇಲೆ ಮತ್ತೆ ಮ್ಯಾಲೊಂಚೂರು ಎಣ್ಣೆ ಹಾಕ್ಬೇಕು. ಎಣ್ಣೆ ಹಾಕಿ ಮತ್ತೆ ಚೆನ್ನಾಗಿ ನಾದ್ರಿ, ಚೆನ್ನಾಗಿ ನಾದ್ಬೇಕಿದ್ನ ಮೆತ್ತಗಾಗೋ ಥರ. ಬಿಗೆ ಮೇಲೆ ಒಂದು ಕೈಯಲ್ಲಿ ಹಿಂಗೆ ಹಿಡ್ಕೊಂಡು ಚೆನ್ನಾಗಿ ನಾದ್ರಿ ಈ ಥರ. ಹಿಟ್ಟು ಮೃದುವಾಗಬೇಕು ಚೆನ್ನಾಗಿ, ಎಲ್ಲ ಕಡೆಗೂ ಅದು ನೀರಿನ ಅಂಶ, ಉಪ್ಪಿಂದು, ಎಣ್ಣೆದೆಲ್ಲ ಚೆನ್ನಾಗಿ ಕೂಡೋ ಥರ ನಾದ್ಬೇಕು ಈ ಥರ ಹಿಂಗೆ. ನಿಮಗೆ ಗೊತ್ತಾಗುತ್ತೆ ಬೆಣ್ಣೆ ಬೆಣ್ಣೆ ಆದಂಗೆ ಆಗಿರುತ್ತೆ. ಈ ಅದಕ್ಕಿರಬೇಕು ನೋಡಿರಿ, ಆಯಿತಾ. ಇಷ್ಟು ನಾದಿದಾದಮೇಲೆ ಮೇಲೆ ಇನ್ನೊಂದು ತೊಟ್ಟೆ ಎಣ್ಣೆ ಹಾಕಿ ಹಾಗೆ ಇದನ್ನು ಒಂದು ಮುಚ್ಚಳ ಮುಚ್ಚಿ ಇಡಬೇಕು. ಒಂದಿಷ್ಟು ಎಣ್ಣೆ ಸ್ವಲ್ಪ ಸಾಕು, ಒಣಗಬಾರ್ದು ಅಂತೇಳಿ, ಆಯಿತಾ. ಇಷ್ಟು ಒಂದು ಮುಚ್ಚಳ ಮುಚ್ಚಿ ಹಾಗೆ ಬಿಡ್ರಿ, ನೆನ್ಕೊಂಡ್ಲಿ ಒಂದು ಗಂಟೆ 2 ಗಂಟೆ. ನೋಡಿ, ಒಂದು ಕಾಯಿನ ಒಂದು ಅರ್ಧ ಬಟ್ಲಷ್ಟು ಕಾಯಿ ತಗೊಂಡಿದ್ದೀನಿ ಅಂದರೆ ಒಂದು ಕಾಯಿ ಹೊಡೆದಿದ್ನಲ್ಲ ಅದನ್ನು ತುರಿದಿರೋದು. ನೀವು ಬೆಲ್ಲ ಇದಕ್ಕೆ ಎಷ್ಟು ತಗೋಬೇಕಪ್ಪ ಅಂತಂದರೆ, ನೀವು ಒಂದು ಬಟ್ಲು ಅಥವಾ ಒಂದು ಅಳತೆ ನೀವು ಕಾಯಿ ತಗೊಂಡ್ರೆ ಅದರಲ್ಲಿ ಅರ್ಧ ಅಳತೆ ಬೆಲ್ಲ ತಗೊಂಡ್ರೆ ಸಿಹಿ ಸ್ವಲ್ಪ ಚೆನ್ನಾಗಿ ಅದು ಇತ್ಲ ಜಾಸ್ತಿ ಇಲ್ಲ ಅಥವಾ ಕಡಿಮೆ ಇಲ್ಲ ಅನ್ನಂಗಿರುತ್ತೆ. ಅದಕ್ಕಿಂತ ಒಂಚೂರು ಜಾಸ್ತಿ ತಗೊಂಡ್ರೆ ಸಿಹಿ ಮುಂದಾಗಿರುತ್ತೆ. ಅರ್ಧಕ್ಕಿಂತ ಒಂಚೂರು ಕಡಿಮೆ ತಗೊಂಡ್ರೆ ಒಂಥರ ಚೆನ್ನಾಗಿರುತ್ತೆ, ಯಾರು ಬೇಕಾದ್ರೂ ತಿನ್ಬೋದು ಹಾಗೆ. ಈ ಕಾಯಿನ ಏನು ಮಾಡ್ಬೇಕಪ್ಪ ಅಂದರೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂಚೂರು ನುಣ್ಣಗೆ ಅಂತಂದರೆ ಪೂರ್ತಿ ನುಣ್ಣಗಲ್ಲ, ಒಂಚೂರು ಇದು ಹೆಂಗೆ ನಾವು ಏಳಿಗೆ ಮಾಡಕ್ಕೆ ತುರಿದಾಗ ಏನಾಗುತ್ತಪ್ಪ ಅಂದರೆ ಒಂಥರ ಚಕ್ಕೆದ್ದಿರ್ತಾವಲ್ಲ, ತುರಿ ಒಂದೇ ಸಮನಕ್ಕಿರಲ್ಲ. ಹಂಗಾಗಿ ಏನು ಮಾಡಬೇಕು, ಮಿಕ್ಸಿ ಜಾರಿಗೆ ಒಂಚೂರು ಹಿಂಗೆ on and off on and off ಮಾಡ್ಕೊಂಡು ರುಬ್ಕೊಂಬರ್ಬೇಕು. ನಾನೀಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಹಂಗೆ ರುಬ್ಕೊಬರ್ತೀನಿ. ನೋಡಿರಿ ಇಷ್ಟು. ಈಗ ಹಿಂಗೆ ರುಬ್ಬಿದ್ದೀನಿ. ಆಮೇಲೆ ಇವನ್ ತೀರಾ ನುಣ್ಣಗಾತು ಅಂತಂದರೆ ಹೆದ್ರ್ಕೊಳ್ಳೋದು ಬೇಕಾಗಿಲ್ಲ, ನುಣ್ಣಗಾದ್ರೆ ಏನು ತೊಂದರೆ ಇಲ್ಲ. ಆದರೆ ತೀರಾ 100ಕ್ಕೆ 100ರಷ್ಟು ನುಣ್ಣಗಾಗಬಾರ್ದು ಅಂತಷ್ಟೇ. ಹಿಂಗೆಲ್ಲ ತುರಿನೂ ಒಂದೇ ಸಮಕ್ಕಿರಬೇಕು, ಅದಕ್ಕೆ ಮಿಕ್ಸಿ ಹಾಕಬೇಕಷ್ಟೇ. ಆವಾಗ ಹೋಳ್ಗೆಗಳು ಅರಿಯಲ್ಲ ತಟ್ಟಬೇಕಾದ್ರೆ, ಆಯಿತಾ? ಇದು ಇದ್ರಾಗೆ ಇರಲಿ. ಈಗ ಕಣಕ್ಕ ಕಲಸಿದ್ದಾಗೈತೆ, ಹೂರ್ಣ ರೆಡಿ ಮಾಡ್ಕೊಳ ತೋರಿಸ್ತೀನಿ ಬರ್ರಿ. ಬೆಲ್ಲನೂ ಅಷ್ಟೇ, ಕಾಯಿ ಎಷ್ಟು ತಗೊಂಡಿದ್ನೋ ಅದರಲ್ಲಿ ಒಂದು ಅರ್ಧದಷ್ಟು ಇಲ್ಲ ಅರ್ಧಕ್ಕಿಂತ ಒಂಚೂರು ಕಡಿಮೆ ಐತೆ ಅಷ್ಟು ಬೆಲ್ಲ ತಗೊಂಡಿದ್ದೀನಿ. ಇದನ್ನ ಕರಗಿಸ್ಕೋಬೇಕು. ತದ್ದಿದ್ದೀನಿ, ತದ್ದು ಪುಡಿ ಮಾಡ್ಕೊಂಡಿರೋದು ಈ ಇದಕ್ಕೆ. ಇವಾಗ ಇಂಥದ್ದೊಂದು ಸ್ಟೀಲಿನ ಚರಕಲು ತಗೊಂಡು ಇದಕ್ಕೆ ಬೆಲ್ಲ ಹಾಕ್ತಿದ್ದೀನಿ. ಈಗ ಒಂದಿಷ್ಟು ನೀರು ಇದನ್ನು ಬೆಲ್ಲ ನಾವು ಎಂಥದೇ ಒಳ್ಳೆ ತಗೋತೀವಿ ಅಂದ್ರೂ ಅದರ ಕಸರು ಇದ್ದೇ ಇರುತ್ತೆ. ಹಂಗೆ ಕಸರು ಪಸರು ಏನಾರು ಇರುತ್ತೆ ಅಂತೇಳಿ ಸೋಸ್ಕೊಳಕ್ಕೆ ಇಷ್ಟು ನೀರು ಹಾಕೊಂಡು ಇದನ್ನ ಕರಗಿಸ್ಕೊಂಡು ಸೋಸ್ಕೋಬೇಕು. ಪಾಕ ಏನು ತೆಗೆಯೋದು ಬೇಡ, ಕರಗಿಸ್ಕೊಂಡು ಸೋಸ್ಕೋಬೇಕು. ಪಾಕ ತೆಗೆದು ಮಾಡ್ಬೋದು, ಆದರೆ ನಿಮಗೆ ಕಷ್ಟ ಆಗುತ್ತೆ ಅಂತೇಳಿ ಈ ಸುಲಭವಾಗಿ ಮಾಡೋದು ಹೇಳ್ಕೊಡ್ತಿರೋದು ನಿಮಗೆ. ಇವಾಗ ಒಂದು ಬಾಣಲಿ ಇಟ್ಕೊಂಡು ಸಣ್ಣರಿನಲ್ಲೇ ಒಂದೆರಡು ಚಮಚ ಗಸಗಸೆ ಹುರ್ಕೋಬೇಕು ಚೆನ್ನಾಗಿ, ಚಿಟಪಟ ಅನ್ನೋ ತನಕ. ಒಂದು ಚಮಚ ಎರಡು ಚಮಚ ಗಸಗಸೆ ಜಾಸ್ತಿ ಇದ್ದರೆ ಏನು ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಸೀಸ್ಬೇಡ್ರಿ, ಇದೇನು ಆಗ ಈಗ ಅಷ್ಟೊತ್ತಿಗೆ ಹುರಿದು ಬಿಡ್ತಾವೆ ಗಸಗಸೆ, ಅದಕ್ಕೆ. ಅಷ್ಟೊತ್ತಿಗೆಲ್ಲ ಚಿಟಪಟ ಅನ್ನೋಕ್ಕೆ ಶುರು ಆಕ್ಕವು. ಆಮೇಲೆ ಸ್ಟವ್ ಆಫ್ ಮಾಡಿಬಿಡ್ರಿ. ಸ್ಟವ್ ಆಫ್ ಮಾಡಿ ತಣ್ಣಗಾಗ್ಬಿಡ್ರಿ. ಇವಾಗ ಬೆಲ್ಲನ ಕರಗ್ಸಕ್ಕಿಡೋಣ. ಇವಾಗ ಒಂದು ದಪ್ಪ ತಳ ಬಾಣಲೆ ಇಟ್ಕೊಂಡು ನಾವಿಲ್ಲಿ ಏನೇ ರುಬ್ಬಿಟ್ಕೊಂಡಿದ್ದೀವಲ್ಲ ಸಣ್ಣ ಒಂದೇ ತರಿ ಒಂದೇ ಸಮಕ್ಕಿರಂಗೆ ಕಾಯಿ ತುರಿನ ಒಂದು ಬಾಣಲಿಗೆ ಹಾಕೊಳ್ರಿ.
ಇವಾಗ ಸ್ಟವ್ ಹಚ್ಚಿ ಈ ಕಾಯಿನ ಒಂಚೂರು ಹುರಿಬೇಕು. ಇಲ್ಲಿ ಹಿಂಗೆ ನೋಡ್ಕೋಬೇಕು. ಇದು ಪಾಕ ತೆಗೆಯೋದು ಬೇಡ, ಬೆಲ್ಲ ಕರಗಿದ್ರೆ ಸಾಕು ಒಂಚೂರು, ಆಯಿತಾ? ಬೆಲ್ಲ ಒಂಚೂರು ಕರಗಿದ್ರೆ ಸಾಕು. ಪೂರ್ತಿ ಕರಗಿದ್ರೆ ಸೋಸ್ಕೊಳಕ್ಕಷ್ಟೇ, ಸೋಸ್ಕೊಳಕ್ಕೆ ಅನುಕೂಲ ಆಗಲಿ ಅಂತ. ಸ್ಟವ್ ಆಫ್ ಮಾಡ್ತಿದ್ದೀನಿ ಬೆಲ್ಲದ್ದು. ಆ ಬಿಸಿಗೆ ನೋಡಿದ್ರೆ ಅದು ಕರಗ್ಕೊಳತ್ತಷ್ಟೊತ್ತಿಗೆ. ಈ ಕಾಯಿನ ಒಂದು 2-3 ನಿಮಿಷ ಹಂಗೆ ಸಣ್ಣೂರಿನಲ್ಲೇ ಹುರಿರಿ. ಇದೊಂದು 3-4 ನಿಮಿಷ ಕಾಯಿನ ಹುರಿದಿದ್ದಾದಮೇಲೆ ನಾವಿಲ್ಲೇನು ಕರಗಿಸಿಟ್ಕೊಂಡಿದ್ದೀವಿ ಬೆಲ್ಲನ ಇದಕ್ಕೆ ಹಾಕ್ಬೋಣ. ಸಿಹಿ ನಿಮ್ಮಿಚ್ಚ ಅಷ್ಟೇ, ಜಾಸ್ತಿ ಬೇಕಂದ್ರೆ ಒಂಚೂರು ಜಾಸ್ತಿ ಹಾಕೊಳ್ರಿ, ಕಡಿಮೆ ಬೇಕು ಅಂತಂದರೆ ಒಂಚೂರು ಕಡಿಮೆ ಹಾಕೊಳ್ರಿ ಅಷ್ಟೇ. ನಿಮ್ಗೆ ಏನಾದರೂ ಇದು ಅಡವಾಗಬೇಕು, ಹೂರಣ ಅಡವಾಗಬೇಕು ಅಂತಂದರೆ ಇಷ್ಟಕ್ಕೆ 1-2 ಚಮಚ ಅಕ್ಕಿ, ಆಮೇಲೆ ಒಂದು 8-10 ಬಾದಾಮಿ ನೆನೆಸಿ ಸಿಪ್ಪೆ ಸುಲಿದು 2 ರುಬ್ಬಿ ಒಂದು ತೊಟ್ಟು ನೀರು ಹಾಕಿ ರುಬ್ಬಿ ಹಾಕಿದರೆ ಹೂರಣ ಜಾಸ್ತಿ ಆಗುತ್ತೆ, ಅಡವಾಗುತ್ತೆ, ನಿಮಗೆ ರುಚಿನೂ ಚೆನ್ನಾಗಿರುತ್ತೆ, ಜಾಸ್ತಿ ಹೋಳಿಗೆಗಳು ಆಗ್ತವೆ. ನೀವು ಹಂಗೂ ಮಾಡ್ಬೋದು. ಇವಾಗ ಇದು ಚೆನ್ನಾಗಿ ಕುದಿಬೇಕು ಇದ್ರ ಜೊತೆಗೆ. ಇದು ನಿಮಗೆ ತೋರ್ಸೋಣ ಅಂತೇಳಿ ಕಡಿಮೆ ಹೇಳ್ತಿ ತೋರಿಸ್ತಿದ್ದೀನಿ, ಸಣ್ಣೂರಿನಲ್ಲೇ ಮಾಡ್ತಿರೋದು ನಾನು. ಹಂಗೆ ಒಂಚೂರು ಏಲಕ್ಕಿ ಪುಡಿನೂ ಹಾಕ್ರಿ. ಇದು ತಳ ಬಿಡ್ತಾ ಬರುತ್ತೆ ಕಾಯಿ, ಆವಾಗ ಹೂರಣ ಒಳ್ಳೆ ಹದಕ್ಕಾಗಿತ್ತೆ ಅಂತೇಳಿ. ಆಮೇಲೆ ಹಿಂಗೆ ಚಮಚದಿಂದ ಎತ್ತಿರೆ ಗಾಢ ಕೆಳಗೆ ಬೀಳಲ್ಲ. ಅಲ್ಲಿ ತನಕನೂ ಚೆನ್ನಾಗಿ ಇದನ್ನು ಬಿಸಿ ಮಾಡ್ತಾನೇ ಇರಬೇಕು. ಇವಾಗ ನೋಡಿರಿ, ಇವು ಗಸಗಸೆನೂ ಕೂಡ ತಣ್ಣಗಾಗಿದ್ದಾವೆ. ಈ ಕಲ್ಲಕ್ಕೆ ಸುಮ್ಮನೆ ಒಂಚೂರು ಹಿಂಗೆ ಉಜ್ಜಿ ಹಾಕ್ತೀನಿ, ಹಿಂಗೆ ಚೆನ್ನಾಗಿ ಘಮ ಬಿಡುತ್ತೆ ಅಂತೇಳಿ ಗಸಗಸೆನೂ ಹಾಕ್ತಾಯಿದ್ದೀನಿ.
ನೋಡಿರಿ, ತಳನೂ ಬಿಡ್ತೈತಿ ಇವಾಗ. ಆಮೇಲಿಂದ ಹಿಂಗೆ ಚಮಚದಲ್ಲಿ ಸುಮ್ಮನೆ ಹಿಂಗೆ ಎತ್ಕೊಂಡ್ರಿ ಅಂತಂದರೆ ಹಿಂಗೆ ಆಡ ಕೆಳಗೆ ಬೀಳಬಾರ್ದು, ಹಿಂಗೆ ನಿಧಾನಕ್ಕೆ ಬಿಡ್ಬೇಕು. ಆವಾಗ ಹೂರಣ ಒಳ್ಳೆ ಹದಕ್ಕಾಗಿತ್ತೆ ಅಂತೇಳಿ ಭಾಳ ಹೊತ್ತೂ ಇದನ್ನು ಇದು ಮಾಡಿಸ್ಬಾರ್ದು. ಆವಾಗ ಸ್ಟವ್ ಆಫ್ ಮಾಡಿಬಿಡ್ರಿ. ಇವಾಗ ಸಾಕು, ಇಷ್ಟು ಬಂದೈತಲ್ಲ, ಸ್ಟವ್ ಆಫ್ ಮಾಡಿ ಇನ್ನೊಂದ್ಸತಿ ಹಿಂಗೆ ಚೆನ್ನಾಗಿ ಗೂರಾಡ್ರಿ. ತುಂಬ ಗಟ್ಟಿಗಾತು ಅಂದರೆ ತಣ್ಣಗಾದ್ಮೇಲೆ ಇದು ಕಲ್ಲು ಕಲ್ಲು ಆದಂಗೆ ಆಗುತ್ತೆ ಇದು, ಆಯಿತಾ? ಆಮೇಲೆ ಒಂಚೂರು ತುಪ್ಪ ಹಾಕ್ರಿ, ಒಂದೆರಡು ಚಮಚದಷ್ಟು ತುಪ್ಪ ಹಾಕಿ. ಯಾಕೆ ತುಪ್ಪ ಈ ಥರ ಇದೆ ಇದು, ಮನೆಗೆಲ್ಲ ಅರ್ಜೆಂಟಿಗೆ ಅಂತ ರೆಡಿಮೇಡ್ ತಗೊಬಂದಿದ್ದೆ. ತುಪ್ಪ ಹಾಕಿ ಇನ್ನೊಂದ್ಸತಿ ತಿರುವ್ರಿ ಹಿಂಗೆ. ಇದು ಪೂರ್ತಿ ತಣ್ಣಗೆ ಹಾಕ್ಬಿಡ್ರಿ. ಇವಾಗ ಹೋಳಿಗೆ ಮಾಡೋಣ, ಕಾಯಿ ಹೋಳಿಗೆನ. ನೋಡಿ, ಹಿಟ್ಟು ಚೆನ್ನಾಗಿ ನೆಂದ್ಕೊಂಡೈತೆ. ಒಂದು ಗಂಟೆ ಆಯಿತು ಅನಿಸುತ್ತೆ ಕಲಸಿ. ಇದು ಇನ್ನೊಂದ್ಸತಿ ಹಿಂಗೆ ಚೆನ್ನಾಗಿ ನಾದ್ಕೊಳ್ರಿ. ಅದೇ ಇಷ್ಟೊಂದು ಯಾಕೆ ಕಲಸಿನಪ್ಪ ಅಂತಂದರೆ ನಾನು ಚಪಾತಿಗೂ ಬೇಕಿತ್ತು, ಅದಕ್ಕೆ ಕಲಸಿರೋದು. ನಿಮಗೆ ಒಂಚೂರು ಬೇಡ ಅನ್ನೋದಾದರೆ ಒಂದು ಕಪ್ ಹಿಟ್ಟೆ ಕಲಿಸ್ಕೋಬೋದು ನೀವು. ಇಷ್ಟು ಏನು ಬಳಸೋದಿಲ್ಲ, ಎಷ್ಟಾಗುತ್ತೋ ಅಷ್ಟು. ಇನ್ನೊಂದು ಸಲ ಚೆನ್ನಾಗಿ ನಾದ್ಕೋಬೇಕು. ಇನ್ನೂ ಸ್ವಲ್ಪ ಎಣ್ಣೆ ಬೇಕಾದ್ರೆ ಹಾಕೋಬೋದು, ನಾನೇನು ಹಾಕ್ತಿಲ್ಲ, ಸುಮ್ಮನೆ ವಿಪರೀತ ಎಣ್ಣೆ ಆಗುತ್ತೆ ಅಂತ ಅಷ್ಟೆ, ಗೊತ್ತಾಯ್ತಾ? ನೋಡಿರಿ, ಈ ಹದಕ್ಕಿರ್ಬೇಕು ಹಿಟ್ಟು, ಗೊತ್ತಾಯ್ತಾ? ಇದಕ್ಕಿಂತ ಒಂಚೂರು ತೆಳ್ಳಗಿದ್ರೆ ನಡೆಯುತ್ತೆ, ಆದರೆ ಇದಕ್ಕಿಂತ ಗಟ್ಟಿ ಮಾತ್ರ ಮಾಡ್ಕೊಳಕ್ ಹೋಗ್ಬಿಡ್ರಿ. ನೋಡಿರಿ, ಈ ಥರ ಇರಬೇಕು. ಮುಚ್ಚಿರಿ, ಯಾಕಂದರೆ ಅದು ಗಟ್ಟಿಯಾಗಿಬಿಡುತ್ತೆ ಮೇಲೆಲ್ಲ ಒಂಥರ ಇದಾಗಿ. ಇಲ್ಲಿ ನೋಡಿರಿ, ಹೂರ್ಣನೂ ಅಷ್ಟೇ, ಇದು ತಣ್ಣಗಾಗಬೇಕು, ಪೂರ್ತಿ ತಣ್ಣಗಾಗಿತ್ತೆ. ತಣ್ಣಗಾದ್ಮೇಲೆ ನೋಡಿರಿ, ಹೂರ್ಣದ್ದು ಹೇಳ್ತೀನಿ, ಇದೇನಾರ ಒಂದು ಪಕ್ಷ ತಣ್ಣಗಾದ್ಮೇಲೆ ಭಾಳ ಗಟ್ಟಿ ಆಯ್ತಪ್ಪ ಅಂತ, ಭಾಳ ಗಟ್ಟಿ ಆದರೆ ನೀವೇನು ಮಾಡ್ತೀರಪ್ಪ ಅಂದರೆ ಒಂದು ತೊಟ್ಟು ನೀರನ್ನ ಚೆನ್ನಾಗಿ ಕುದಿಸಿ ಕುದಿಸಿ ಸಣ್ಣ ಚಮಚ ನಾನು ಅವಾಗಲೇ ತೋರಿಸಿದ್ನಲ್ಲ, ಅದರಲ್ಲಿ ಒಂದೇ ಒಂದು ಚಮಚ ಹಾಕೋಬೇಕು ನೀರು. ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಅದನ್ನು ಕಲಿಸ್ಬೇಕು. ಆವಾಗ ಈ ಈ ಒಂದು ಹದಕ್ಕೆ ಬರೋವರೆಗೂ ಹಾಕೋಬೇಕು ನೀರು. ನೀರು ಮಾತ್ರ ಭಾಳ ಕಡಿಮೆ, ಹುಷಾರಾಗಿ ಹಾಕೋಬೇಕು. ಜಾಸ್ತಿ ಹಾಕ್ಕೊಂಡ್ರೆ ಮತ್ತೆ ಅಳಕಾಗುತ್ತೆ. ಹಿಂಗೆ ನೋಡಿರಿ, ಹಿಂಗೆ ಕೈಗೆ ಅಂಟಬಾರ್ದು ಹಿಂಗೆ ತಗೊಂಡ್ರೆ.
ಹಿಂಗಿತ್ತು ಅಂತಂದರೆ ಹೋಳ್ಗೆಗಳು ಭಾಳ ಚೆನ್ನಾಗಿ ಬರ್ತವೆ ಈ ಥರ ಇತ್ತು ಅಂತಂದರೆ, ಗೊತ್ತಾಯ್ತಾ? ಅದು ಭಾಳ ಗಟ್ಟಿಗಾತು ಅಂತಂದರೆ ಒಂದು 2 ಚಮಚ ನೀರು ಹಾಕಿ, 1 ಚಮಚಲಿ 2 ಚಮಚ ನೀರು ಹಾಕಿ ಅದನ್ನ ಸರಿ ಮಾಡ್ಕೊಳ್ರಿ. ಇಲ್ಲ ತೀರಾ ಕಣ್ಣೀರಾಗಿತ್ತು ಅನ್ನೋದಾದರೆ ಇನ್ನೊಂದು ಸತಿ ಸ್ಟವ್ ಮ್ಯಾಕೆ ಇಕ್ಕಿ ಬಿಸಿ ಮಾಡಿಕೊಂಡ್ರೆ ಇನ್ನೊಂದು 3 ನಿಮಿಷ ಮತ್ತೆ ಗಟ್ಟಿಗಾಗುತ್ತೆ. ಇದೇ ಟಿಪ್ಸ್ ನಿಮಗೆ. ಇವಾಗ ಇದನ್ನು ನಿಮಗೆ ಎಷ್ಟು ದೊಡ್ಡ ಬೇಕೋ ಸಣ್ಣ ಬೇಕೋ ಹೋಳ್ಗೆಗಳು ಅದಕ್ಕೆ ಸರಿಯಾಗಿ ತಗೊಳ್ರಿ. ಸೈಜ್ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ತಗೊಂಡು ಒಂದು ಇದರಲ್ಲಿ ಇಟ್ಕೊಳ್ರಿ ಪ್ಲೇಟಿನ ಮೇಕೆ, ಗೊತ್ತಾತಾ? ನೋಡಿರಿ, ಕೈಗೊಂಚೂರು ಅಂಟ್ತಿಲ್ಲ ಇದು ಅಲ್ವಾ? ಕಾಣಿಸ್ತೈತಾ? ನೋಡಿರಿ, ಇವೆ ಉಂಡೆ ಉಂಡೆ ಆದಂಗೆ ಇದೆ, ರವೆ ಉಂಡೆ ಥರ ಹಿಂಗೆ ಅಷ್ಟೆ. ಇವು ನೋಡ್ರಿ, ಮೈದಾ ಹಿಟ್ಟಾದರೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಅಂತಾರೆ, ಕೆಲವ್ರು ತಿನ್ನಲ್ಲ ಅಂಥವ್ರಿಗೆ ಇವು ಭಾಳ ಚೆನ್ನಾಗಿರ್ತವೆ, ರುಚಿನೂ ಚೆನ್ನಾಗಿರ್ತವೆ, ಆರೋಗ್ಯಕ್ಕೂ ಒಳ್ಳೆಯದು. ತೀರಾ ಕಡಿಮೆ ಎಣ್ಣೆ ಬಳಸಿ ಮಾಡಿರೋದೇನು ಅಷ್ಟೊಂದೇನು ಒಯ್ದಿಲ್ಲ, ತಿನ್ಗಟ್ಲೇನು ಸುರಿದಿಲ್ಲ ನಾವೇನು. ಹಿಂಗೆ ಒಂಚೂರು ಉಂಡೆಗಳು ಮಾಡ್ಕೊಂಡು ಇಟ್ಕೊಳ್ರಿ, ಗಾಢ ಅನುಕೂಲ ಅಂತ ಹೋಳಿಗೆ ಮಾಡ್ಬೇಕಾರೆ ಅನುಕೂಲ ಆಗುತ್ತೆ ಅಂತ. ನೋಡ್ರಿ, ಮೀಡಿಯಮ್ ಸೈಜ್ನ ಒಂದು 6 ಉಂಡೆ ಆಗಿದ್ದಾವೆ. ಇದರಲ್ಲಿ ಇದನ್ನ ಇವಾಗ ಹೋಳಿಗೆ ತಟ್ಟಿ ಹೋಳಿಗೆ ತಿನ್ನೋದಷ್ಟೇ ಲೆಕ್ಕ ಅಲ್ಲ. ಇದನ್ನ ಹಿಂಗೆ ತಿಂಬನೇ ಹಂಗತ್ತೆ, ಅಷ್ಟು ರುಚಿಯಾಗೈತೆ ಇದು, ಆಯಿತಾ? ಇನ್ನೇನು ಇದು ಬಾಣ್ಲಿನ ಚೆನ್ನಾಗಿ ಸೀಟಿ ಹಂಗೆ ಬಾಯಿಗೆ ಹಾಕೋಬಿಡ್ರಿ ಇದನ್ನ. ಇವಕ್ಕೆ ಹೋಳಿಗೆ ಮಾಡೋ ತನಕ ಒಂಚೂರು ದಬಾಕ್ರಿ ಹಿಂಗೆ ಏನಾರು ಒಂದು ಗಿಳ್ಳ ಪಳ್ಳ, ಯಾಕಂದ್ರೆ ಅವು ಮೇಲೆ ಒಂಥರ ಒಣಗ್ದಂಗೆ ಆದರೆ ಚಕ್ಳ ಬಿಟ್ಕಂತ ಒಂಥರ ಗಟ್ಟಿ ಆದಂಗೆ ಹಾಕವು ಅದಕ್ಕೆ ಗಾಳಿಗೆ. ಇವಾಗ ಇದು ಹೋಳಿಗೆ ಉಜ್ಜಕ್ಕೂ ನಾನು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಉಜ್ಜಕ್ಕೆ ಒಂಚೂರು ಹಿಟ್ಟು ತಗೊಳ್ರಿ ಗೋಧಿ ಹಿಟ್ಟನ್ನ. ಇದು ಗೋಧಿ ಹಿಟ್ಟಾಗಿರೋದ್ರಿಂದ ಅದು ಹೂರ್ಣ ಎಷ್ಟೈತೋ ಅಷ್ಟೇ ಸಮ ತೊಗೊಂಡ್ರು ತೊಂದರೆ ಇಲ್ಲ, ಅದಕ್ಕೆ ಒಂಚೂರು ಕಡಿಮೆ ತಗೊಂಡ್ರು ಏನು ತೊಂದರೆ ಇಲ್ಲ, ಆಯಿತಾ? ಒಂಚೂರು ಹಿಂಗೆ ಮಾಡ್ಕೊಂಡು ಒಂಚೂರು ಹಿಂಗೆ ಅಗಲ ಮಾಡ್ಕೊಳ್ರಿ ಈ ಥರ ಹಿಂಗೆ ಕಾಣಿಸ್ತೈತಾ? ಓಕೆ, ಹಿಂಗೆ ಒಂಚೂರು ಹಿಂಗೆ ಅಗಲ ಮಾಡ್ಕೊಳ್ರಿ.
ಹಿಂಗೆ ನಡುವು ತೆಗಿಟ್ಕೊಂಡು ಮಾಮೂಲಿ ನೀವು ಹೆಂಗೆ ತೊಟ್ಟೊಳಗೆ ಹೆಂಗೆ ತುಂಬ್ತೀರೋ ಹಂಗೆ ಇದನ್ನು ತುಂಬ್ಕೊಂಬರ್ಬೇಕು ಈ ಥರ. ಆಯಿತಾ? ಈ ಥರ ಹಿಂಗೆ ಒಂಚೂರು ಜಾಸ್ತಿ ಆಗಿದ್ದು ಬೇಕಾದ್ರೆ ತೆಗೀರಿ, ತೆಗೆದಿದ್ದು ನಡೆಯುತ್ತೆ, ಇದು ಮೈದಾ ಅಲ್ಲಲ್ಲ, ಏನೂ ತೊಂದರೆ ಇಲ್ಲ. ತೆಗೆದಿಲ್ಲ ಅಂದ್ರೂ ನಡೆಯುತ್ತೆ. ಒಂಚೂರು ಹಿಂಗೆ ಇಟ್ಟಿರ್ತೀನಿ ಸದ್ಯಕ್ಕೆ. ಆಮೇಲೆ ಎಲ್ಲೂ ಇದು ಬಾಯಿ ಬಿಡದೇ ಇರೋ ಥರ ಚೆನ್ನಾಗಿ ಮುಚ್ಚಿರಿ ಹಿಂಗೆ ಹಿಂಗೆ. ಆಮೇಲೆ ಕೈಯಲ್ಲಿ ಒಂಚೂರು ಹಿಂಗೆ ಮಾಡ್ಕೊಳ್ರಿ, ಹಿಂಗೆ ಅಗಲ ಒಂಚೂರು ಅಂಟ್ರಿಸ್ತು ಅಂತಂದರೆ ಒಂಚೂರು ಹಿಂಗೆ ಮಾಡ್ಕೇಳ್ರಿ, ಕೈ ಹಿಟ್ಟಿನ ಕೈ ಮಾಡ್ಕೇಳ್ರಿ ಹಿಂಗೆ. ಇವಾಗ ಇದೇನು ಅಂಟು ಹಚ್ಚಿರ್ತೀವಿ ಇದನ್ನು ಕೆಳಕ್ಕೆ ಮಾಡಬೇಕು, ಕೆಳಮಕ್ ಮಾಡಿ. ಆಯಿತಾ? ಲತುಡಿನಲ್ಲಿ ಉಜ್ಜಿರಿ, ನಿಮಗೆ ಕೈಯಲ್ಲಿ ಬರಲ್ಲ. ಒಂಚೂರು ಹಿಟ್ಟು ಹಾಕ್ಕೊಂಡು ಚಪಾತಿ ಹೆಂಗೆ ಉಜ್ತೀರ ಹಂಗೆ ಉಜ್ಜಿರಿ, ಚೆನ್ನಾಗಿ ಬರುತ್ತೆ. ಜಾಸ್ತಿ ಒತ್ತಬೇಡ್ರಿ ಅಷ್ಟೇ, ಒತ್ತಬಾರ್ದು ಇದಕ್ಕೆ. ನಿಧಾನಕ್ಕೆ ಚಪಾತಿ ಜೊತೆಗೆ ಆಡ್ದಂಗೆ ಆಡಬಾರ್ದು, ಒಂಚೂರು ನಿಧಾನಕ್ಕೆ ಸಮಾಧಾನವಾಗಿ ಉಜ್ಜಬೇಕು. ಒಂಚೂರು ಹಿಟ್ಟು ಕೆಳಕ್ಕೆ ಹಾಕ್ಯಳ್ರಿ. ಹಗುರಕ್ಕೆ ತಿರುಗಿಸ್ಬೇಕು ಹಿಂಗೆ. ಆತಾ? ಹೊಸಬ್ರಾಗಿರೋದ್ರಿಂದ ಒಂಚೂರು ದಪ್ಪನೇ ಮಾಡ್ಕೇಳ್ರಿ. ಮೈದಾ ಹಿಟ್ಟಿನ ಥರ ಭಾಳ ತೆಳ್ಳಗೆ ಮಾಡೋಕ್ಕೋದ್ರೆ ಕೀಳ್ತವೆ, ಅಂದರೆ ಅರಿತವೆ ಅಂತ. ಆದಷ್ಟು ಒಂಚೂರು ದಪ್ಪನೇ ಇರಲಿ. ನೋಡಿರಿ, ಎಲ್ಲ ಹೂರ್ಣ ಎಲ್ಲ ಕಡೆಗೂ ಬರಬೇಕು, ಆವಾಗ ಹೋಳ್ಗೆಗಳು ರುಚಿ ಚೆನ್ನಾಗಿ ಬರ್ತವೆ. ಅವ್ರಿಗೂ ಬರೀ ಹಿಟ್ಟಿತ್ತು ಅಂದರೆ ಒಂಥರ ಅವು ಅಡಕೆ ಒಣಕ್ಕೆ ತಾಟ್ಪಾಲ್ ಇದ್ದಂಗೆ ಇರ್ತವೆ ಬಿರುಸಾಗಿ, ಹಂಗಾಗಿ ಅವು ಚೆನ್ನಾಗಿರಲ್ಲ ಅಂತ ಅಷ್ಟೇ ಹೇಳಿದ್ದು ನಾನು ನಿಮಗೆ. ಇಷ್ಟು ದಪ್ಪ ಇದ್ದರೆ ಸಾಕು ನೀವು ಹೊಸಬ್ರಾಗಿದ್ದರೆ. ಇದಕ್ಕಿಂತ ತೆಳ್ಳಗೆ ಉಜ್ಬೋದು, ಸಾಕು ಇಷ್ಟಿದ್ರೆ. ನೋಡಿರಿ, ಎಲ್ಲೂ ಒಂಚೂರು ಎಲ್ಲೂ ಕಿತ್ತೋಗಿಲ್ಲ, ಎಲ್ಲೂ ಒಂಚೂರು ಇದಾಗಿಲ್ಲ, ಹಂಗೆ ಎಂಥ ಚೆನ್ನಾಗಿ ಕೈನಾಗ ಬಂದ ನೋಡ್ರಿ. ಹಿಂಗೆ ಹೂರ್ಣ ಎಲ್ಲ ಕಡೆಗೂ ತುಂಬ್ಕೊಂಡೈತೆ. ಇಷ್ಟು ದಪ್ಪ ಇದ್ದರೆ ಸಾಕು, ಇಷ್ಟು ದಪ್ಪ.
ನೀವು ಎಣ್ಣೆ ಹಾಕಿ ತಟ್ತೀರ ಅಂದರೆ ಇದಕ್ಕೂ ಚೂರು ತೆಳ್ಳಗೆ ಮಾಡ್ಕೋಬೋದು. ಎಣ್ಣೆ ಬೇಡ ಅಂತ ಯಾವಾಗಲೇ ಹಾಕಿದ್ವಲ್ಲ. ನೋಡಿರಿ, ಇಲ್ಲಿ ಹಂಚು ಕಾಯಕ್ಕೆ ಇಟ್ಟಿದ್ದೀನಿ. ಹಂಚು ಹೆಚ್ಚು ಚೆನ್ನಾಗಿ ಕಾಯಬೇಕಿದು. ಹಂಚು ಫಸ್ಟ್ನೇದು ಸ್ವಲ್ಪ ಚೆನ್ನಾಗಿ ಅಂತ ಅನಿಸಲ್ಲ, ಎರಡನೇದು ಮೂರನೇದ್ರಲ್ಲಿ ಚೆನ್ನಾಗಿ ಬರುತ್ತೆ. ಇವಾಗ ಹಂಚಿನ ಮೇಲೆ ಹೋಳಿಗೆ ಹಾಕೋಣಂತೆ. ಹಾಕಿ ಉರಿನ ಒಂದು ಸಣ್ಣ ಉರಿಗಿನ್ನ ಚೂರು ಜಾಸ್ತಿ ಉರಿ ಇಟ್ಟು ಚೆನ್ನಾಗಿ ಬೇಯಿಸ್ರಿ, ಆಯಿತಾ? ಇದನ್ನ ಒಂದು ಮಗ್ಲಿಗೆ ತಿರುವಿ ಹಾಕಿದ ಮೇಲೆ ತುಪ್ಪ ಹಾಕ್ರಿ. ನಾನು ಇವಾಗ ಇದನ್ನ ತಿರುವಿ ಹಾಕ್ತಾಯಿದ್ದೀನಿ. ತಿರುವಿ ಹಾಕಿದ ಮೇಲೆ ಒಂಚೂರು ತುಪ್ಪ ಹಾಕ್ತೀನಿ. ತುಪ್ಪ ಕರಗಿಲ್ಲ, ಕರಗಲಿ ಅಂತ ಒಲೆ ಮಗ್ಲಿಗೆ ಇಟ್ಟಿದ್ದೆ, ಅದು ಕರಗಿಲ್ಲ ಇನ್ನು. ಹಾಗೆ ಹಚ್ಚಿರಿ ಕರಗುತ್ತಿದ್ದು. ಯಾಕೆ ತುಪ್ಪನೇ ಚೆನ್ನಾಗಿಲ್ಲ, ಒಳ್ಳೆಯದೇ ತರಿಸಿದ್ದೆ. ಆಮೇಲೆ ಕೊಬ್ಬರಿನಲ್ಲಿ ಕಾಯಲ್ಲೂ ಎಣ್ಣೆ ಅಂಶ ಇರೋದ್ರಿಂದ ಆಮೇಲೆ ಎಣ್ಣೆ ಬಿಟ್ಕೊಳ್ಳುತ್ತೆ, ಅದು ಮೆತ್ತಗೆ ಹಾಕ್ಕವೆ, ಗೊತ್ತಾ? ಎರಡೂ ಕಡೆ ಚೆನ್ನಾಗಿ ಬೇಯಿಸಬೇಕು. ತುಪ್ಪ ಹಾಕ್ರಿ ಎರಡೂ ಕಡೆ, ಏನು ತುಪ್ಪ ತಿಂದರೆ ಏನಾಗಲ್ಲ. ಹಿಂಗೆ ಅದೇ ಒಂಚೂರು ಏನಪ್ಪ ಅಂತಂದರೆ ಹೂರಣದ್ದೇ ಒಂಚೂರು ನೀವು ಗಮನ ಕೊಟ್ಟು ನೋಡ್ಕೋಬೇಕಾಗಿರೋದು ಹೂರಣ. ಯಾಕಂದರೆ ಹೂರಣ ಗಟ್ಟಿ ಆಯಿತು ಅಂತಂದರೆ ನಿಮಗೆ ಕಷ್ಟ ಆಗುತ್ತೆ. ಗಟ್ಟಿ ಆದರೆ ಏನು ಮಾಡಬೇಕು ಅಂತ ಹೇಳಿದ್ನಲ್ಲ, ಅಲ್ಲೆಲ್ಲರ ಕ್ಯಾಲೆಂಡ್ರಾಗ ಒಂದು ಪೆನ್ನು ತಗೊಂಡು ಗೀಚಿಡ್ರಿ, ಹಿಂಗಾದ್ರೆ ಏನು ಮಾಡಬೇಕು ಅಂತೇಳಿ ಅಂತ. ಹಿಂಗೆಲ್ಲ ಅದನ್ನು ಚೆನ್ನಾಗಿ ಅರಿಗೆಲ್ಲ ಚೆನ್ನಾಗಿ ಬೇಯಿಸಿರಿ ಹಿಂಗೆ. ನೋಡಿರಿ, ಎಷ್ಟು ಸತಿ ತಿರುವಾಕಿರುವ ಅವು ಎಂಥ ಚೆನ್ನಾಗಿ ಬರ್ತೈತೆ, ಅರಿತಿಲ್ಲ ಅವು. ಇಷ್ಟು ಬೇಯಿಸಿರಿ ಅಂತಂದರೆ ಸಾಕು. ಒಂದು ಈ ಥರದ್ದು ಚಿಬ್ಳಿಗೆ ಹಾಕಿಡ್ರಿ ಹಿಂಗೆ. ನೋಡಿರಿ ಎಂಥ ಚೆನ್ನಾಗಿ ಬಂದೈತೆ ಅಂತ. ಚೂರಿದು ಸಿಬ್ರಸಿಗೆ ಹಾಕ್ಕೊಂಡು ಕಿತ್ತೋಗ್ತಾನೆ ಇದು ಹಿಂಗೆ. ಇಷ್ಟೇ ನೋಡಿರಿ. ಇಷ್ಟ ಆಯಿತು ಅಂತಂದರೆ ಕಾಯಿ ಹೋಳಿಗೆ ರೆಡಿ ಆದವು ಅಂತಲೇ ಅರ್ಥ, ಗೊತ್ತಾಯ್ತಾ? ಇನ್ನೇನೇನು ಬಿಟ್ಟಿಲ್ಲ ಅನ್ಸುತ್ತೆ. ಇನ್ನೊಂದು ಏನಪ್ಪ ಅಂದರೆ ಕಾಯಿ ರುಬ್ಬೇಕಾದ್ರೆ ನೀರು ಹಾಕ್ಕೊಂಡು ರುಬ್ಬಾರ್ದು, ಅದೊಂದು ಹೇಳೋದು ಮರ್ತಿದ್ದೆ. ಕಾಯಿನ ನೀವು ಮಿಕ್ಸಿ ಹಾಕ್ಯಂದು ರುಬ್ತೀರಲ್ಲ, ಒಂಚೂರು ಸಣ್ಣಗೆ ಮಾಡ್ಕೊಳಕ್ಕೆ ಎಲ್ಲದು ಒಂದೇ ಥರ ಇರಂಗೆ ತುರಿ, ಅವಾಗ ನೀರು ಹಾಕೋಬಾರ್ದು. ಹಂಗೆ ಅದೇ ಕಾಯಿನ ಹಂಗೆ ಮಿಕ್ಸಿನಲ್ಲೇ ಒಂದು 10 ಸೆಕೆಂಡಾದ್ರು ತಿರುಗಿಸ್ಕೊಳ್ರಿ, ಇಲ್ಲ on and off on and off ಮಾಡ್ಕೊಂಡಾದ್ರೂ ಮಾಡ್ಕೊಳ್ರಿ. ಅಷ್ಟು ಮಾಡ್ಕೊಂಡು ನಾನು ಏನೇನು ಹೇಳಿದ್ದೀನಿ ಅಷ್ಟು ಮಾಡಿದ್ರಿ ಅಂತಂದರೆ ಹೋಳ್ಗೆಗಳು ಬೇಕಾದಂಗೆ ಬರ್ತವೆ, ಭಾಳ ಚೆನ್ನಾಗಿರ್ತವೆ ಅಷ್ಟೇ, ಇನ್ನೇನಿಲ್ಲ. ಸರಿ, ಇಲ್ಲಿಗೆ ಮುಗೀತು. ನಿಮ್ಗೆ ಯಾರು ಕೆಲಸ ಬಗ್ಸ ಇದ್ದರೆ ನೀವು ಹೋಗ್ರಿ, ನಾನು ಸುಮ್ಮನೆ ನಮ್ಮದೇ ಹಳ್ಳಿ ವಿಚಾರಗಳು ಅವು ಇವು ಮಾತಾಡ್ಕೊಂಡು ಕುಂತ್ಕೊತೀನಿ. ಯಾರನ್ನು ತೀರಾ ಆರಾಮಾಗಿದ್ದರೆ ಕೇಳಿಸ್ಕೋಬೋದು. ಆಯಿತಾ? ಇಷ್ಟೊತ್ತು ನೋಡಿದ್ದಕ್ಕೆ thank you. ಈಗ ಏನಪ್ಪ ಅಂತಂದರೆ ಹಳ್ಳಿಗಳಿಗೆ ಹೆಂಗೆ ಅಂತಂದರೆ, ಈಗ ಸೋಂಬೇರಿ ಮಕ್ಕಳು ಇರ್ತಾರಲ್ಲ ಕೆಲವೊಂದು, ತಾಯಿ ಮಗನ ನಡುವೆ ಹೆಂಗೆ ಒಂದು ಸ್ವಾಭಾವಿಕವಾಗಿ ಒಂದು ಸಂಭಾಷಣೆ ನಡೆಯುತ್ತೆ ಅಂತೇಳಿ ನಾನು ನಿಮಗೆ ನಮ್ಮ ಹಳ್ಳಿ ಸೊಗಡಿನ ಭಾಷೆಯಲ್ಲಿ ನಾನು ನಿಮಗೆ ಹೇಳ್ತೀನಿ. ಈಗ ಹುಡುಗ ಬರ್ತಾನೆ, ಅವೋ ಬಾ ಉಣ್ಣಕ್ಕೆ ಕೊಡು, ನನಗೆಲ್ಲ ಹೊಟ್ಟೆ ಸಾಯಂಗಾಗಿತ್ತತ್ತ, ನೀನು ಎದ್ದ ಕುಂತಳು ಬಟ್ಟೆ ಚಳಿಯಾಕಿ ಇಟತ್ತಾದ್ರೂ ಬಾ ಆಗಿಲ್ಲ ನಿನ್ನವು, ಹೊಟ್ಟೆ ಸಾಯಂಗಾಯ್ತು ಉಣ್ಣಕ್ಕೆ ಕೊಡ್ಬಾ. ಏಯ್ ಅಲ್ಲೈತಿ ಇಟ್ಕೊಂಡು ಉಣ್ಣಾಗ ಅವ್ನು ಯಾವನು ಇವನಿಗೆ ಏನೋ ಒಳ್ಳೆಗೆ ಆಲಯ ಕೂಸಾಡ್ದಂಗೆ ಆಡ್ತಿದ್ದು, ಎಲ್ಲನೂ ಬಡ್ಡಿಗೆ ತಂದು ಇಡ್ಬೇಕು. ಅಯ್ಯೋ, ನಾವು ನೋಡಿದ್ವಿ ಎಂತೆಂಥ ಮಕ್ಕಳನ್ನ, ಇಂಥ ಮಕ್ಕಳು ಸೀಮೆ ಮಗಳಿದ್ದಾವೆ ಎಲ್ಲೂ ನೋಡಿಲ್ಲಪ್ಪ ನಾವಂತೂ. ಹಾಂ, ಮಾಡಿಟ್ರದಿದ್ದ ಹಾಕ್ಯಂಡು ತಿನ್ನೋಕ್ಕೆ ಎಂಥ ಸೋಗ್ಲಾಡಿ ಆಟ ಆಡುತ್ತಲ್ಲ ಇದು. ಅವೋ ಅಲ್ಲಿ ಕತ್ಲು ಕರಾಮಾಗಿತ್ತಲ್ಲಿ, ಯಾತ್ರದ್ದು ಕಾಣಿಸ್ತಿಲ್ಲ, ಸಾರೆಲ್ಲಿಕ್ಕಿದೆಯೋ, ಮುದ್ದೆಲ್ಲ ಐತೋ, ಯಾತ್ರ ಅನ್ನ ಎಲ್ಲ ಐತೋ, ಯಾತ್ರದ್ದು ಕಾಣಿಸ್ತಿಲ್ಲ ನನಗೆ, ಗಡಗಡ ಬಂದು ಹಾಕೊಡಿಲ್ಲ, ಹೊಟ್ಟೆ ಸಾಯಂಗಾಯ್ತಿತ್ತ. ಅಯ್ ಸಾರೆಲ್ಲಿರುತ್ತೆ, ಅಲ್ಲೇ ಮನೆಗಿರುತ್ತೆ, ಏನು ಈ ಬ್ಯಾಂಕ್ನಾಗ ಹೋಗಿ FD ಇಟ್ಟು ಬರ್ತೀವೇನು ಅದನ್ನೇನು? ಓ ಒಂಚೂರು ಹುಡುಕ್ಲಾರ್ದೆ ಎಂಥ ಮೈಗಳು ಆಟ ಆಡುತ್ತಿದ್ದು. ಹ್ಞೂ, ಜಗತ್ನಾಗೆಲ್ಲ ದುಡ್ಡು ದುಗ್ಗಾಣಿ ಬ್ಯಾಂಕ್ನಾಗ ಇಟ್ಟರೆ ನಮ್ಮವ್ವ ಹೋಗಿ ಉಳುಕ್ ಮುಳುಗೆ ಸಾರು ಇಡೋಕೆ ಹೋಗಿದ್ಲಂತೆ FDಗೆ. ಹೋಗಲ್ಲಿ ಮುಷ್ಣರ್ಗ ಹಂಗೆ ಕೊಟ್ಟು ಕಳಿಸ್ತಾರೆ ಮ್ಯಾನೇಜರು. ಈ ಬರೋ ಇಂಥವು ನಿನ್ನವು ನನಗೆ ಗಡ ಇಕ್ಕೊಡ್ತಿ ಇಲ್ಲಿ ಹೇಳು ನನಗೆ ಇವಾಗ, ಇಲ್ಲಿದ್ರೆ 20 ರೂಪಾಯಿ ಕೊಡು, ನಾನು ಎಲ್ಲರೂ ಹೋಗಿ ಎಗ್ ರೈಸ್ ತಿಂದು ಬರ್ತೀನಿ, ನನಗೆ ಹತ್ರದ ಬೇಡ ಅಲ್ಲಿ, ನನಗೆ ಮುಳುಗಾಯಿ ಸಾರು ಬೇಕಾಗಿಲ್ಲ, ನನಗೆ ತಿನ್ನಲ್ಲ ಅದನ್ನ. ಓ ಇಲ್ಲ ತಡೆ, ನಿನಗೆ 330 ಕಾಲ ಮಸಾಲೆ ಹರಿತೀನಿ ನಿನಗೆ. ಓ ಅಪ್ಪಣ್ಣ ಎಲ್ಲ ಒಳ್ಳೊಳ್ಳೇದು ಎಳಿಬೇಕು, ಅವಲಕ್ಕಿ ಮಂಡಕ್ಕಿ ಪಕೋಡ ಮೆಣಸಿಕಾಯಿ ಇಂಥವಾದರೆ ಸಲೀಸಂಗೆ ಬೆಣ್ಣೆ ಇಳ್ದಂಗೆ ಇಳೀತು ಗಂಟ್ಲಾಗೆ. ಅದೇ ಮುದ್ದೆ ಮುಳುಗಾಯಿ ಸಾರು ಅಂತಂದರೆ ಈ 30 ಅಡಿಗ್ದಂಗೆ ಐತೆ ಮಂಗ. ಏ ಬಾರೋ ಇಕ್ಕೊಂಡು ನನಗೆ ನೋಡಿ, ನನಗೆ ಮತ್ತೆ ನೋಡಿ ನನಗೆ ಸಿಟ್ಟು ಬಂದರೆ. ನನಗೆ ಹೊಟ್ಟೆ ಸಾಯಂಗಾಗೈತೆ ಉಣ್ಣಕ್ಕೆ ಕೊಡು ಅಂದರೆ ಹೆಂಗೆ ಆಡುತ್ತೆ ನೋಡಿಕ್ಕೆ. ಅಯ್ ಹೋಗವ್ನು ಯಾವ ನನಗೆ ಬಟ್ಟೆ ಬಟ್ಟೆ ತೊಳಿಬೇಕು, ಮಳೆ ಮಾಡಾಗಿತ್ತಲ್ಲಿ, ನೀವೇ ನೋಡ್ಕೊಂಡು ಕೂತ್ಕೊಳಕ್ಕಾಗಲ್ಲ, ಹೋಗಿ ಹಾಕ್ಯಂಡು ತಿನ್ನಕ್ಕೆ ಹೋಗಿ. ಹೋವ ಅವೆರಡು ಅಂಗಿ ಚಿಡ್ಡಿವೇಕೆ ಎಡತಿ ಎದ್ದ ಸರ್ವತ್ನ ಕುಂತಾಳಲ್ಲ ನೀನಾಲೆ, ಇಡತ್ತಾದ್ರೂ ಹೋಗ್ದಿಲ್ಲಲ್ಲ. ಅವೆರಡು ಬಟ್ಟೆ ಒಗಿ ಅಂತಂದರೆ ಒಂದು ಕಟ್ಟು ಎಲೆ ಉಗ್ದಿದೆಯಲ್ಲ ಹಾಕ್ಯಂಡು, ನೀವು ಒಂದು ಕಟ್ಟು ಎಲೆ ಹಾಕ್ಯಂಡು ಉಕ್ಕೊಂಡು ಕುಂತೈತಿದು, ಬಟ್ಟೆ ಗಡಗಡ ಸೆಳೆದತ್ತ ಒಣಗಿ ಕೊಡೋದನ್ನೋದಿಲ್ಲಕ್ಕೆ. ಅಪ್ಪ ಇರಲಿ ತಡೆ ಒಂದಿಟ್ಟು ಹೇಳ್ತೀನಿ. ಅಯ್ ನಿಮ್ಮ ಅಪ್ಪ ಅಲ್ಲದ್ರೆ ಅವ್ರ ಅಪ್ಪಗೆ ಹೇಳ್ಕೊಂಡಾಗ ಹೋಗಿ, ನಾನೇನು ಏನು ನಾನೇನು ಹೆದ್ರಿಕೆಂತೀನಿ ಅಂದ್ಕೊಂಡಿದ್ದೀಯೇನು? ಓ ಹೆಂಗಾಡುತ್ತೆ ನೋಡಿದ್ದು.
ನೀನು ನಮ್ಮ ಮನೆಗೆ ಇರಬಾರ್ದಿತ್ತು, ಎದ್ರ ಮನೆಗೆ ಹುಟ್ಟಬೇಕಿತ್ತು. ಚಟ್ನಿ ಹಾಕೊಂಡು ಚಟ್ನಿ ಹರಿಯಳು, ಅವಾಗ ಅರಿವಾಗ್ತಿತ್ತು ನಿನಗೆ. ನಾವೇನೋ ಬಿಡು, ಒಂದೇ ಒಂಟ್ಪಿಂಡ್ರು ಸುಂಟ್ರ ಗಾಳಿ ಒಂದೇ ಅಂತೇಳಿ ನಾವು ಮುದ್ದು ಮಾಡಿ ಸಾಕಿವಲ್ಲ, ಅದಕ್ಕೆ ನೆತ್ತಿ ಮೇಲೆ ಕೊಂಬು ಇದಕ್ಕೆ. ತಪ್ಪಗೋಗಿ ಯಾಕೆಂದು ತಿನ್ನೋಕೆ ಹೋಗಲ್ಲ ಹೋಗಿ. ಮತ್ತು ನೋಡಿ ನನಗೆ ಸಿಟ್ಟು ಬಂದರೆ ಏನಿಲ್ಲ, ಯಾತ್ರದಾರ ಒನ್ಕೆ ಮಡಿ ತಂದು ಹೋಯ್ದು ಕಳಿಸ್ನ ಅಷ್ಟೇ ನೋಡು. ಸಾಯಂಕಾಲ ತನಕ ಅಬ್ರಿಸ್ಕೋಬೇಕು ಆಮೇಲೆ. ಈ ಥರ ಇರುತ್ತೆ ನೋಡಿರಿ. ಸರಿ ಸರಿ ಆಯಿತು, ಮುಂದಿನ ವಿಡಿಯೋಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.